ಬಂಗ್ಲೆಗುಡ್ಡದಲ್ಲಿ ಹುಡುಕಿದಷ್ಟು ಕೂಡ ಸಿಗ್ತಾ ಇರುವಂತದ್ದು ಬುರುಡೆ. ಮೊನ್ನೆ ಐದು ಸಿಕ್ಕಿತ್ತು, ನಿನ್ನೆ ಎರಡು ಸಿಕ್ಕಿದೆ. ಟೋಟಲಿ ಏಳು ಬುರುಡೆಗಳು ಸಿಕ್ಕಿರುವಂತದ್ದು. ಮೊನ್ನೆ ಸಿಕ್ಕಿದ್ದು ಐದು, ನಿನ್ನೆ ಎರಡು. ಆ ಬುರುಡೆಗಳು ಯಾವುದು, ಏನು, ಎತ್ತ ಅನ್ನುವಂಥದ್ರ ಬಗ್ಗೆನೂ ಕೂಡ ತನಿಖೆಯನ್ನ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಇಂದು ಕೂಡ ಎಸ್ ಐ ಟಿ ಶೋಧ ಕಾರ್ಯ ಮುಂದುವರಿಯಲಿದೆ ಬಂಗ್ಲೆಗುಡ್ಡದಲ್ಲಿ. ಟೋಟಲಿ ಹದಿಮೂರು ಎಕರೆ ಹದಿಮೂರು ಎಕರೆ ವಿಸ್ತೀರ್ಣದಲ್ಲಿ ಇರುವಂತದ್ದು ಬಂಗ್ಲೆಗುಡ್ಡ. ಅದ್ರದ್ದು ಆಲ್ಮೋಸ್ಟ್ ಆಪರೇಷನ್ ಕಂಪ್ಲೀಟ್ ಹಂತಕ್ಕೆ ಬಂದಿರುವಂಥದ್ದು. ಇವತ್ತು ಮುಕ್ತಾಯ ಆದ್ರೂ ಆಗಬಹುದು, ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ. ನಿನ್ನೆ ಎರಡು ತಲೆ ಬುರುಡೆ ಹಾಗೂ ಅಸ್ಥಿ ಪಂಜರಗಳು ವಶಕ್ಕೆ ಪಡೆಯಲಾಗಿದೆ. ಬುರುಡೆಗಳು ಅಸ್ಥಿ ಪಂಜರವನ್ನ ಸಂರಕ್ಷಿಸಿರುವಂಥದ್ದು F S L team. Plastic ಡಬ್ಬ, ಪೈಪ್ಗಳಲ್ಲಿ ತುಂಬಿಸ್ಕೊಂಡು ಹೋಗಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಅವಶೇಷಗಳ ಮಹಜರು ಮಾಡಿ ಜಪ್ತಿಯನ್ನ ಮಾಡಿರುವಂಥದ್ದು ಸಿಬ್ಬಂದಿ. ಹಾಗೆ ಇದು ಎಷ್ಟು ವರ್ಷದ್ದು, ಪುರುಷರದ್ದ ಮಹಿಳೆಯರದ್ದ, ಯಾವಾಗ ಸತ್ತಿರುವಂತ ಚಾನ್ಸಸ್ ಇದೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂತ ಒಂದು ರಿಪೋರ್ಟ್ ಅನ್ನಂತೂ ರೆಡಿ ಮಾಡ್ತಾರೆ. ಅವಶೇಷಗಳ ಮಹಜರು ಮಾಡಿ ಜಪ್ತಿಯನ್ನ ಮಾಡಿದ್ದಾರೆ ಸಿಬ್ಬಂದಿ. ನಿನ್ನೆ ಅವಶೇಷ ಸಿಕ್ಕ ಜಾಗದ ಮಣ್ಣು ಪರೀಕ್ಷೆಗೂ ಕೂಡ ಸ್ಯಾಂಪಲ್ ಸಂಗ್ರಹ ಮಾಡಲಾಗಿದೆ. ಎಫ್ ಎಸ್ ಎಲ್ ಪ್ರಯೋಗಾಲಯಕ್ಕೆ ಮಣ್ಣು ಸ್ಯಾಂಪಲ್ ಅನ್ನ ರವಾನೆ ಮಾಡಲಾಗಿದೆ. ಇವತ್ತು ಕೂಡ ಕಾರ್ಯಾಚರಣೆ ಮುಂದುವರಿಯಲಿದೆ. ಟೋಟಲಿ ಏಳು ತಲೆಬುರುಡೆಗಳು ಸಿಕ್ಕಿರುವಂಥದ್ದು. ಈಗ ಇವ್ರು ಮಾಡ್ತಾ ಇರುವಂತ ಆರೋಪ ಚಿನ್ನಯ್ಯ ಮಾಡಿದ್ದು, ಆತ ಇಪ್ಪತ್ತು ವರ್ಷಗಳ ಅಂತರದಲ್ಲಿ ಆತ ಉಳಿದ್ದ ಅಂತ ಹೇಳಲಾಗ್ತಾ ಇತ್ತಲ್ಲ, ಅದ್ರ ಬಗ್ಗೆ ಆತ ಆರೋಪವನ್ನ ಮಾಡಿದ್ದ. ಇದು ಆಲ್ಮೋಸ್ಟ್ ಈಗ ಸಿಕ್ಕಿರುವಂತ ತಲೆಬುರುಡೆಗಳು ಯಾವಾಗ ಸಾವನ್ನಪ್ಪಿರುವಂತವರದ್ದು, ಪುರುಷರದ್ದ ಮಹಿಳೆಯರದ್ದ, ಎಷ್ಟು ಏಜ್ನವರು ಸಾವನ್ನಪ್ಪಿದ್ದಂಥದ್ದು, ಎಷ್ಟು ವರ್ಷಗಳ ಹಿಂದೆ ಸಾವನ್ನಪ್ಪಿದ್ದು, ಅದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆಕ್ಟ್ ಮಾಡಲಾಗುತ್ತೆ. ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಿಶನ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ಇನ್ನು ಎಷ್ಟು ಬಂಗ್ಲೆಗುಡ್ಡದಲ್ಲಿ ಕಾರ್ಯಾಚರಣೆ ಮಾಡಬೇಕಾಗಿದೆ ಮತ್ತು ಒಂದ್ ಕಡೆ ನಿನ್ನೆ ಮೊನ್ನೆ ಸಿಕ್ಕಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಅಪ್ಡೇಟ್ಸ್ಗಳು ಸಿಗ್ತಾ ಇದೆ ಎಸ್ ಐ ಟಿ ಇಂದ?
ಆ ಪೃಥ್ವಿ, ಬಂಗ್ಲಗುಡ್ಡ ಶೋಧ ಕಾರ್ಯ ಸಂಪೂರ್ಣವಾಗಿ ಸ್ಥಗಿತವಾಗಿದೆ. ನಿನ್ನೆ ಸಂಜೆ ವೇಳೆಗೆ ಒಂದು ಹಂತದ ಶೋಧ ಕಾರ್ಯ ಮುಕ್ತಾಯ ಆಗಿರುವಂಥದ್ದು. ಹಾಗಾಗಿ ಇವತ್ತು ಮತ್ತೆ ಹೋಗಿ ಬಂಗ್ಲಗುಡ್ಡ ಕಾಡಿನಲ್ಲಿ ಶೋಧ ಕಾರ್ಯ ಆಗೋದು ಬಹುತೇಕ ಅನುಮಾನ ಅಂತ ಕಾಣ್ತಾ ಇದೆ. ಯಾಕಂದ್ರೆ ಎಸ್ ಐ ಟಿ ಇಲ್ಲಿ ತನಕ ಯಾವ ಅಧಿಕಾರಿಗಳಿಗೂ ಮತ್ತೆ ಶೋಧ ಕಾರ್ಯಕ್ಕಾಗಿ ಸೂಚನೆ ಕೊಟ್ಟಿಲ್ಲ, ಮತ್ತೆ ಬುಲಾವನ್ನ ಹಾಕಿಲ್ಲ. ಹಾಗಾಗಿ ಆ ಸದ್ಯಕ್ಕೆ ನಿನ್ನೆ ಏನು ಏಳು ಬುರುಡೆಗಳು ಸಿಕ್ಕಿದೆ ಟೋಟಲ್ ಆಗಿ, ಅದರ ಮುಕ್ತಾಯ ಹಂತವಾಗಿ ಈಗ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಅವೆಲ್ಲವನ್ನ ಕೂಡ ಎಫ್ ಎಸ್ ಎಲ್ಗೆ ಕಳಿಸಿ ಅದರ ಸತ್ಯಾಸತ್ಯತೆ ಹೊರಬಂದ ಬಳಿಕವಷ್ಟೇ ಮತ್ತೆ ಮುಂದಿನ ಆ ಹೆಜ್ಜೆ ನೀಡೋಕೆ ಎಸ್ ಐ ಟಿ ಮುಂದಾಗಿದೆ. ಈಗ ಸಿಕ್ಕಿರುವಂತಹ ಏಳು ಬುರುಡೆಗಳ ಪೈಕಿ ಏಳು ಬುರುಡೆಗಳು ಕೂಡ ಪುರುಷರದ್ದು ಅನ್ನೋದು ಈಗ ಮಾಹಿತಿ ಬಯಲಾಗ್ತಾ ಇದೆ. ಯಾಕಂದ್ರೆ ಅಲ್ಲಿ ಎಸ್ ಐ ಟಿ ಟೀಮ್ ಜೊತೆ ಹೋಗಿದ್ದಂತಹ ತಜ್ಞ ವೈದ್ಯರು, ಅಂದ್ರೆ ಫಾರೆನ್ಸಿಕ್ ನ ವೈದ್ಯರು, ಕೇವಲ ಬುರುಡೆಯನ್ನ ನೋಡಿ ಅದರ ಹಲ್ಲಿನ ರಚನೆ ಆಗಿರ್ಬೋದು, ಅದರ ರಚನೆಯನ್ನ ಗಮನಿಸಿ ಇದೆಲ್ಲವೂ ಕೂಡ ಪುರುಷರದ್ದು ಎಂಬ ಪ್ರಾಥಮಿಕ ಮಾಹಿತಿಯನ್ನು ಅವರಿಗೆ ಕೊಟ್ಟಿರುವಂತದ್ದು. ಆದ್ರೆ ಅಧಿಕೃತವಾಗಿ ಎಫ್ ಎಸ್ ಎಲ್ ನ ರಿಪೋರ್ಟ್ ಬಂದ ಬಳಿಕವಷ್ಟೇ ಇದು ಯಾರ್ದು, ಹೇಗೆ ಸಾವನ್ನಪ್ಪಿದ್ರು ಮತ್ತು ಯಾವ ರೀತಿಯಾಗಿ ಆ ವ್ಯಕ್ತಿಯ ಸಾವಾಯಿತು ಎಂಬ ಇತ್ಯಾದಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗತ್ತೆ. ಆದ್ರೆ ಅಲ್ಲಿ ತನಕ ಇಂತಹ ಹಲವು ಮಾಹಿತಿಗಳನ್ನು ಈಗ ಪಡೆದುಕೊಳ್ಳೋಕೆ ಎಸ್ I T ತೀರ್ಮಾನ ಮಾಡಿದೆ. ಜೊತೆಗೆ ಏಳು ಪುರುಷರದ್ದು ಅನ್ನಲಾದಂತಹ ಅಸ್ಥಿ ಪಂಜರದ ಹಿನ್ನೆಲೆಯನ್ನ ಈಗ ಎಸ್ I T ಅವರು ಕೆದಕ್ತಾ ಇದ್ದಾರೆ. ಇದನ್ನ ಯು ಡಿ ಆರ್ ಮೂಲಕವಾಗಿ ಮತ್ತೆ ಅವರ ಸಂಬಂಧಿಕರು ಯಾರಿದ್ದಾರೆ ಅವುಗಳ ಅವುಗಳನ್ನು ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ಈಗ ಕೆಲಸಗಳನ್ನು ಕೂಡ ಮಾಡ್ತಾ ಇರುವಂತದ್ದು. ಈ ಬಗ್ಗೆ ಎಸ್ I T ಠಾಣೆಯಲ್ಲಿ ಆ ಯು ಡಿ ಆರ್ ದಾಖಲಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಧರ್ಮಸ್ಥಳ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಪ್ರಕರಣ ಆಗಿರೋ ಕಾರಣಕ್ಕಾಗಿ ಆ ಧರ್ಮಸ್ಥಳ ಪೊಲೀಸರನ್ನ ಕೂಡ ಬಳಸಿದ್ರ ತನಿಖೆಯನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಒಂದು ಆ ಅಸ್ಥಿ ಪಂಜರದ ಹಿನ್ನೆಲೆ ಗೊತ್ತಾಗಿರುವಂಥದ್ದು, ಅವರು ಮಡಿಕೇರಿ ಮೂಲದ ಆ ಅಯ್ಯಪ್ಪ ಎಂಬುವರ ಆ ಅಸ್ಥಿ ಪಂಜರ ಇದು ಅಂತ ಹೇಳಿ ಸದ್ಯಕ್ಕೆ ಖಾತ್ರಿ ಆಗ್ತಾ ಇದೆ. ಆದರೆ ಇನ್ನೂ ಕೂಡ ಅಧಿಕೃತವಾಗಿ ಈ ಬಗ್ಗೆ ಯಾವುದೇ ಮಾಹಿತಿಗಳು ಬಂದಿಲ್ಲ. ಆದ್ರೆ ಆ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಗಮನಿಸಿದಾಗ ಒಂದು ತ್ರೀ ಲೆಗ್ ಆ ಹ್ಯಾಂಡ್ ಸ್ಟಿಕ್ ಏನಿದೆ ಅದು ಮಿಸ್ಸಿಂಗ್ ಆಗಿತ್ತು. ಜೊತೆಗೆ ಅವರು ಕೂಡ ಮಿಸ್ಸಿಂಗ್ ಆಗಿದ್ರು ಏಳು ವರ್ಷದ ಹಿಂದೆ ಅಂತ ಹೇಳಿ ಆ ಕುಟ್ಟ ಪೊಲೀಸ್ ಠಾಣೆಯಲ್ಲಿ ಅವರ ಮಗ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಸದ್ಯ ಅವರ ಫ್ಯಾಮಿಲಿಯವರು ಹೇಳೋ ಪ್ರಕಾರವಾಗಿ ಆ ಲೆಗ್ ಸ್ಟಿಕ್ ಏನಿದೆ ಅದು ಕೂಡ ಅವರದ್ದೇ ಅಂತ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಹಾಗಾಗಿ ಒಂದು ಆ ಬುರುಡೆಯ ಆ ಹಿನ್ನೆಲೆ ಮತ್ತು ಆ ವ್ಯಕ್ತಿಯ ಆ ಕುಟುಂಬದ ಹಿನ್ನೆಲೆ ಸದ್ಯಕ್ಕೆ ಎಸ್ I ಟಿಗೆ ಲಭ್ಯ ಆಗಿದೆ. ಅವರನ್ನ ಆ ಬೆಳ್ತಂಗಡಿಯ ಎಸ್ I T ಕಚೇರಿಗೆ ಬರ್ಬೇಕಂತ ಹೇಳಿ ಸೂಚನೆ ಕೊಡಲಾಗಿದೆ. ಹಾಗಾಗಿ ಇವತ್ತು ಅವರ ಸಂಬಂಧಿಕರು ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಡಿ ಎನ್ ಎ ಟೆಸ್ಟ್ ಆಗಬೇಕು, ಮತ್ತೆ ಎಫ್ ಎಸ್ ಎಲ್ ರಿಪೋರ್ಟ್ ಆಗಿ ಕರೆಕ್ಟ್ ಆಗಿ ಬರಬೇಕು. ಆನಂತರವಾಗಿ ಮಾತ್ರ ಅದು ಅಯ್ಯಪ್ಪ ಅವರದನ್ನೇ ಅಸ್ಥಿ ಪಂಜರನ ಅಥವಾ ಬೇರೆಯವರದ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಇವತ್ತು ಯಾವುದೇ ರೀತಿಯಾಗಿ ಶೋಧ ಪ್ರಕ್ರಿಯೆ ಅಂತಹ ಕಾರ್ಯಗಳು ನಡೆಯೋದಿಲ್ಲ, ಕೇವಲ ಆಫೀಸ್ ವರ್ಕ್ಗಳು ನಡೆಯುತ್ತೆ. ಜೊತೆಗೆ ಆ ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸಿಕ್ಕಂಥ ಏಳು ತಲೆ ಬುರುಡೆಗಳು ಏನಿದೆ ಅವುಗಳ ಹಿನ್ನೆಲೆ ಮತ್ತು ಅಸ್ಥಿ ಪಂಜರದ ಅವಶೇಷಗಳು ಏನಿದೆ ಅವುಗಳನ್ನ ಎಫ್ ಎಸ್ ಎಲ್ಗೆ ಕಳಿಸುವಂತ ನಿಟ್ಟಿನಲ್ಲಿ ಇವತ್ತು ಎಸ್ I T ಅವರು ಕ್ರಮವನ್ನು ಮಾಡ್ತಾ ಇರುವಂತದ್ದು. ಪೃಥ್ವಿರಾಜ್.
ಕಿಶನ್, ಇದು ಏಳು ತಲೆಬುರುಡೆಗಳು ಮತ್ತೆ ಅಸ್ಥಿ ಪಂಜರದ ಅವಶೇಷಗಳೆಲ್ಲ ಸಿಕ್ಕಿದೆಯಲ್ಲ, ಅದು ತುಂಬಾ ಏನಾದರೂ ಡೆಪ್ತ್ ಆಗಿ ಅಗೆದು ನಂತರ ಸಿಕ್ಕಿರುವಂಥದ್ದು, ಎಲ್ಲವೂ ಕೂಡ ಆಲ್ಮೋಸ್ಟ್ ಮೇಲ್ಭಾಗದಲ್ಲಿ ಸಿಕ್ಕಿರುವಂಥದ್ದು ಅನ್ನುವಂಥದ್ರ ಬಗ್ಗೆನೂ ಕೂಡ ಕೆಲವರೆಲ್ಲ ಮಾಹಿತಿಯನ್ನ ಕೊಡ್ತಾ ಇದ್ರು. ಅದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡೋದಾದ್ರೆ.
ಆ ಹೌದು, ಎಲ್ಲವೂ ಕೂಡ ಭೂಮಿಯ ಮೇಲ್ಭಾಗದಲ್ಲೇ ಸಿಕ್ಕಿರುವಂತಹ ಅಸ್ಥಿ ಪಂಜರಗಳು. ಜೊತೆಗೆ ಆ ಬಟ್ಟೆಗಳ ಪೀಸ್ಗಳು ಸಿಕ್ಕುವೆ, ಮರದಲ್ಲಿ ಹಗ್ಗ ಇತ್ತು, ಇನ್ನೊಂದು ಕೆಲವು ಮರದಲ್ಲಿ ಸೀರೆಗಳು ಕೂಡ ಇತ್ತು. ಹಾಗಾಗಿ ಇದನ್ನು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರೋದು ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಭೂಮಿಯ ಮೇಲ್ಭಾಗದಲ್ಲಿ ಸಿಕ್ಕಂತ ಕಾರಣಕ್ಕಾಗಿ ಅವುಗಳನ್ನ ನಿನ್ನೆ ಮಹಜರು ಪ್ರಕ್ರಿಯೆಯನ್ನು ಮಾಡಿರುವಂಥದ್ದು ಮತ್ತು ಆ ಅವಶೇಷಗಳು ಸಿಕ್ಕಂತಹ ಜಾಗದ ಮಣ್ಣಿನ ಸ್ಯಾಂಪಲ್ಗಳನ್ನು ಕೂಡ ಸೋಕೋ ಸಂಗ್ರಹ ಮಾಡಿದೆ ಮತ್ತು ಆ ಅವಶೇಷಗಳ ಒಂದು ಸಣ್ಣ ಸ್ಯಾಂಪಲ್ ಅನ್ನ ಎಫ್ ಎಸ್ ಎಲ್ಗೆ ಕೂಡ ಕಳಿಸಲಾಗಿದೆ. ಹಾಗಾಗಿ ಯಾವುದೇ ರೀತಿಯಾಗಿ ಆ ಉತ್ಖನನ ಕಾರ್ಯ ಆಗಿರ್ಬೋದು, ಮಣ್ಣಿನ ಒಳಭಾಗದಿಂದ ಅವಶೇಷಗಳನ್ನು ತೆಗೆದಂತಹ ಪ್ರಕ್ರಿಯೆಗಳು ಆಗ್ದಿಲ್ಲ. ಕೇವಲ ಭೂಮಿಯ ಮೇಲ್ಭಾಗದಲ್ಲಿ ಮೊದಲೇ ಗುರುತು ಮಾಡಿದಂತಹ ಏಳು ಸ್ಥಳಗಳಲ್ಲಿ ಇದ್ದಂತಹ ಅವಶೇಷಗಳನ್ನ ತೆಗೆಯುವಂತ ಪ್ರಕ್ರಿಯೆಗಳನ್ನ ಎಸ್ I T ಆ ಎರಡು ದಿನಗಳಿಂದ ಮಾಡಿರುವಂತದ್ದು. ಪೃಥ್ವಿ.